ರಾಜ್ಯ ಸರ್ಕಾರದ ಪೌರಾಡಳಿತ ಇಲಾಖೆ ವತಿಯಿಂದ ರಾಜ್ಯಾದ್ಯಂತ ಇ-ಖಾತಾ ಅಭಿಯಾನ ಆರಂಭಿಸಿದ್ದು, ಕುಶಾಲನಗರ ಪುರಸಭೆ ವ್ಯಾಪ್ತಿಯ ನಿವಾಸಿಗಳು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ 1500ಕ್ಕೂ ಅಧಿಕ ಅರ್ಜಿಗಳು ಸಲ್ಲಿಕೆಯಾಗಿವೆ. ಹಲವು ವರ್ಷಗಳಿಂದ ಕಾಯುತ್ತಿದ್ದವರಿಗೆ ಸರ್ಕಾರ ಅವಕಾಶ ಒದಗಿಸಿದ್ದು, ಅಗತ್ಯ ದಾಖಲೆಗಳೊಂದಿಗೆ ಪುರಸಭೆಯನ್ನು ಸಂಪರ್ಕಿಸಿ ತಮ್ಮ ಆಸ್ತಿಯ ದಾಖಲಾತಿಗಳ ತಿದ್ದುಪಡಿ ಮಾಡಿಸಿಕೊಳ್ಳಬಹುದು ಎಂದರು. ಈ ಬಗ್ಗೆ ಹೆಚ್ಚಿನ ಪ್ರಚಾರ ಕೈಗೊಳ್ಳುವಂತೆ ಪುರಸಭೆ ಸದಸ್ಯರಲ್ಲಿ ಕೋರಿದರು. ಪುರಸಭೆ ವಾಣಿಜ್ಯ ಸಂಕೀರ್ಣ ಕಾಮಗಾರಿ ಪುನರಾರಂಭಗೊಂಡಿದ್ದು, ಶೀಘ್ರದಲ್ಲೇ ಪೂರ್ಣಗೊಳ್ಳುವುದು ಎಂದು ಮಂತರ್ಗೌಡ ತಿಳಿಸಿದರು.
3 ತಿಂಗಳ ಗಂಟ ಅವಧಿ ಕೊಡ್ತಾರೆ. ಎಷ್ಟೋ ಜನರಲ್ಲಿ ನೀವು ಹೇಳ್ದಂಗೆ ಆ ಖಾತೆನ ಬದಲಾವಣೆ ಮಾಡಲಿಕ್ಕೆ, ಅನ್ರೆಗ್ಯುಲರೈಸ್ಡ್ ಖಾತೆಗಳೆಲ್ಲ ಈಗ ಒಂದು ಅವಕಾಶ, ರೆಗ್ಯುಲರೈಸ್ ಮಾಡ್ಲಿಕ್ಕೆ ಒಂದು ಅವಕಾಶ. ನಮ್ಮ ಮಾಧ್ಯಮ ಮುಖಾಂತರ ನಮ್ಮ ಸ್ನೇಹಿತರುಗಳು ಏನು ಹೇಳಿ ಈ ಖಾತೆ 3A, 3A.
ಈ ಖಾತೆ ಒಂದು ದಾಖಲಿಸ್ಬೇಕು. 3A.
ನಾನು ನಮ್ಮ ಮಾಧ್ಯಮ ಸ್ನೇಹಿತರುಗಳ ಮುಖಾಂತರ ಏನು ಕೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಮುಖಾಂತರ ಏನು ನಮ್ಮ ಕುಶಾಲನಗರ ವ್ಯಾಪ್ತಿಯಲ್ಲಿರುವಂಥ ಜನಕ್ಕೆ ನಿಮ್ಮ ಮುಖಾಂತರ ಈ ಮಾಹಿತಿ ತಲುಪಿಸಿ, ಆ ಮಾಹಿತಿನ ಕೂಡಲೇ ನಮ್ಮ ಚೀಫ್ ಆಫೀಸರ್ ಇರ್ಬೋದು, ನಮ್ಮ ಇಲ್ಲಾಂದ್ರೆ ನಮ್ಮ ಸದಸ್ಯರುಗಳು, ಎಲ್ಲ ಸದಸ್ಯರುಗಳ ಮುಖಾಂತರ ಯಾವ್ದ್ಯಾವ್ದು ನಿಮ್ಮ ವಾರ್ಡ್ಗಳಲ್ಲಿ ಈ ಸಮಸ್ಯೆ ಇದೆ, ಆದಷ್ಟು ಬೇಗ ಆ ಅಪ್ಲಿಕೇಶನ್ ಮುಖಾಂತರ ಈ ಸವಲತ್ತನ್ನ ತುರ್ತಾಗಿ ಪಡಿಸ್ಕೊಂಡು, ಯಾಕಂದ್ರೆ ಹಲವಾರು ವರ್ಷದಿಂದ ಈ ಸಮಸ್ಯೆ ಪೆಂಡಿಂಗ್ ಇರೋದ್ರಿಂದ ಎಲ್ಲಾ ಕಡೆ ಈಗ ಇಡೀ ರಾಜ್ಯದಂತ ಒಂದು ಅಭಿಯಾನ ಶುರು ಮಾಡಿದೆ. ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇದು. ನಮ್ಮ ಕೌನ್ಸಿಲರ್ಸ್ಗೆ ನಾನೇನು ಕೈ ಮುಗಿದು ಏನು ವಿನಂತಿ ಮಾಡ್ತೀನಿ ಅಂತಂದ್ರೆ, ಸಾರ್ವಜನಿಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಮುಖಾಂತರ ಈ ಅಭಿಯಾನನ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾನು ಕೇಳ್ತಾ, ಅದೇ ರೀತಿಲಿ ಬಿಲ್ಡಿಂಗು, ಆಫೀಸ್ ಬಿಲ್ಡಿಂಗು ಮೊನ್ನೆಯಿಂದಾನೇ ಸ್ಟಾರ್ಟ್ ಮಾಡೋರೆ. ನೀವು ಹೇಳ್ದಂಗೆ ಆದಷ್ಟು ಬೇಗ ಗುಣಮಟ್ಟ ಕಾಮಗಾರಿ, ಯಾಕಂದ್ರೆ ಇಂಟೀರಿಯರ್ಸ್ ಇರೋದ್ರಿಂದ ಒಂದು ತಿಂಗಳು, ಒಂದು 2 ತಿಂಗಳಲ್ಲಿ ನನ್ನ ಅನಿಸಿಕೆ ಈ ಕಾಮಗಾರಿನೂ ಮುಗಿಬೇಕು. ಯಾಕೆ ಅಂತಂದ್ರೆ ಹಲವಾರು ವರ್ಷದಿಂದ ಬಿಲ್ಡಿಂಗ್ನ ಮಾತ್ರ ನೀವು ಹೇಳ್ದಂಗೆ ನಾವು ಎಸ್ ಅಲ್ಲಿ ವೀಕ್ಷಣೆ ಮಾಡಕ್ ಹೋಗಿದ್ದು, ಈಗ ಸ್ಟಾರ್ಟ್ ಮಾಡೋರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಏನಾದ್ರು ಬೇಕು ಅಂದ್ರೆ ಸರ್ಕಾರದ ಮುಖಾಂತರ ನಾವು ತರಿಸಿ ಅದನ್ನ ಕಾಮಗಾರಿನ ಕ್ಲೋಸ್ ಆಗಿ ನಿಮಗೆ ಒಂದು ಒಳ್ಳೆ ರೀತಿಲಿ ಕೂರ್ಲಿಕ್ಕೆ ಒಂದು ಆಫೀಸ್ ಮಾಡ್ಲಿಕ್ಕೆ ಒಂದು ಜವಾಬ್ದಾರಿ. ಯಾಕಂದ್ರೆ ಪಾಪ ಆ ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ನೋಡಿ ನೋಡಿ, ಆ ಹರ್ಬಲ್ ಲೈಫ್ ಬಿಲ್ಡಿಂಗ್ ಆ ಬಾಂಡ್ ಬೋರ್ಡ್ ನೋಡಿ ನೋಡಿ ನಮಗೂ ಬೇಜಾರಾಯ್ತಿತ್ತು. ಅದಕ್ಕೋಸ್ಕರ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು, ಪ್ಲಸ್ ನೀವ್ ಹೇಳ್ದಂಗೆ ಒಂದ್ ರೀತಿಲಿ ಫೈನಾನ್ಷಿಯಲ್ ಇನ್ಕಮ್ ನಮ್ಮ ಸಂಸ್ಥೆಗೂ ಇರ್ಲಿ.
ಈ ಸಂದರ್ಭ ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಪ್ರಮೋದ್ ಮುತ್ತಪ್ಪ, ದಿನೇಶ್, ಜಯಲಕ್ಷ್ಮಮ್ಮ ಸೇರಿದಂತೆ ಮತ್ತಿತರರು ಹಾಜರಿದ್ದರು.